ಶಿಡ್ಲಘಟ್ಟದಲ್ಲಿ ಸಡಗರದ ಸಿದ್ದರಾಮೇಶ್ವರ ಜಯಂತಿ ಆಚರಣೆ. ಶಿಡ್ಲಘಟ್ಟ ನಗರದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮ ಸಡಗರದಿಂದ ನಡೆಯಿತು. ಸಮಾರಂಭದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಭೋವಿ ಸಮುದಾಯದ ಬೆಂಬಲಕ್ಕೆ ಭರವಸೆ ನೀಡಿದರು. ಶಾಸಕರು ಮಾತನಾಡಿ, ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹೊರಗಿನಿಂದ ಬಂದು ಕ್ರಷರ್ ಮತ್ತು ಗ್ರಾನೈಟ್ ಉದ್ಯಮಗಳ ಸ್ಥಾಪನೆಗೆ ಅವಕಾಶವಿಲ್ಲವೆಂದು ಘೋಷಣೆ ಮಾಡಿದರು. ಭೋವಿ ಸಮುದಾಯದ ಕಲ್ಲು ಕುಟುಕರಿಗೆ ಯಾವುದೇ ತೊಂದರೆಯಾದರೂ ತಕ್ಷಣ ಸ್ಪಂದಿಸುವುದಾಗಿ ಭರವಸೆ ನೀಡಿದರು. ಅವರು ಸಿದ್ದರಾಮೇಶ್ವರರ ತತ್ವಗಳನ್ನು ಸ್ಮರಿಸಿ ತಮ್ಮ ಅವಧಿಯಲ್ಲಿ ಸಮುದಾಯದ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಶ್ರಮಿಸುವ ಬಗ್ಗೆ ಪ್ರಸ್ತಾಪಿಸಿದರು.
ಪರವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಮುಖ್ಯವಾಗಿ ಇವತ್ತು ನಮ್ಮ ಕೃಷ್ಣಣ್ಣವ್ರು ಹೇಳಿದ್ರು, ಇವತ್ತು ಕಲ್ಕುಟುಂಬದ ಸಂಘದ ಬಗ್ಗೆ ಇನ್ನೊಂದು ಎಲ್ಲ ಸಮುದಾಯದ ಸಮಸ್ಯೆಗಳ ಬಗ್ಗೆ ಹೇಳಿದರು. ಆದರೆ ನಿಮ್ಮ ಗಮನ ತರ್ತಕ್ಕಂಥ ವಿಚಾರ ಏನಿವತ್ತು ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರನ ನೀವು ಭೋವಿ ಜನಾಂಗದವರು ನೀವು ಪೂಜಿಸ್ತೀರ, ಆದರೆ ನಾವು ಕಾರ್ಯದಲ್ಲಿ ಕೆಲಸ ಮಾಡಬೇಕು. ಇವತ್ತು ಒಬ್ಬ ಜೆ ಡಿ ಎಸ್ ಪಕ್ಷದ ಒಬ್ಬ ಕಾರ್ಯಕರ್ತನ ಕೆಲಸ ಮಾಡಿದಂಥ ಒಬ್ಬ ಮಲ್ಲೇಶ್ ಬಾಬು ಅವ್ರನ್ನ ಇವತ್ತು ಈ ರಾಜ್ಯದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ನಾವು ಮೊನ್ನೆ ಚುನಾವಣೆಯಲ್ಲಿ ನಿಲ್ಲಿಸಿ ಅವ್ರನ್ನ ಸಂಸದರು ಮಾಡಿ ನಾವು ಪಾರ್ಲಿಮೆಂಟ್ ಕಳಿಸಿದ್ದೇವೆ. ಇದು ನಾವು ಮಾಡ್ತಕ್ಕಂಥ ಕೆಲಸ ಅಂತ ಈ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಭೋವಿ ಸಮುದಾಯದಲ್ಲಿ ಇವತ್ತು ವಿಶೇಷವಾಗಿ ಕಲ್ಲುಕುಟುಕರು ಅವ್ರ ಸಮಸ್ಯೆ ಸಂಪೂರ್ಣವಾಗಿ ನನ್ನ ಮಾಹಿತಿ ಇದೆ. ನಾನು ಅವ್ರಿಗೊಂದು ಮಾತು ಕೊಟ್ಟಿದ್ದೀನಿ. ಈಗ ಸಂಪೂರ್ಣವಾಗಿ ನಮ್ಮ ತಹಸೀಲ್ದಾರ್ ಸಹ ಅವರು ಸಹಕಾರ ಕೊಟ್ಟಿದ್ದಾರೆ. ಏನು ಇವತ್ತು ನಮ್ಮ ದಿಬ್ಬೂರಹಳ್ಳಿ ಭಾಗದಲ್ಲಿ ಬಹಳಷ್ಟು ತೊಂದರೆ ಆಗಿತ್ತು. ಆ ತೊಂದರೆಯನ್ನ ಆಗ್ಲಿಕ್ಕೆ ಕಾರಣ ಏನಲ್ಲಿ ಕೆಲವರು ಇವರು ಹೊಂದಾಣಿಕೆ ಇಲ್ದಿರ ಹೊರಗ್ನವ್ರು ಬಂದು ಇಲ್ಲಿ ಬಂಡೆಯನ್ನ ಆಕ್ರಮಿಸಿ ಸುಮಾರು ಅರವತ್ತೆರಡು ಎಕರೆ ಆನೆಕಲ್ಲವರು ಹಿಂದೆ ಹಿಂದಿನ ಸರ್ಕಾರದಾಗ ಅವ್ರಿಗೆ ಮಂಜೂರಾಗಿತ್ತು. ನನ್ನ ಅಧಿಕಾರ ಅವಧಿಯಲ್ಲಿ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹೊರಗ್ನವ್ರು ಬಂದು ಯಾರೂ ಸಹ ಕ್ರೆಷರ್ಗಳಾಗ್ಬೋದು, ಗ್ರಾನೈಟ್ ತಯಾರಿ ನಾನು ಬಿಡಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ಲ ಸಭೆಗಳಲ್ಲೂ ನಾನು ಹೇಳಿದ್ದೀನಿ. ಇವತ್ತು ಕಲ್ಲುಕುಟುಕರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇವತ್ತು ತಹಸೀಲ್ದಾರ್ ಅವರು ಸಹ ನಿಮಗೆ ಕಲ್ಲುಕುಟುಕರ ಸಂಘಕ್ಕೆ ಇವತ್ತು ಬಂಡೆ ಮಂಜೂರು ಮಾಡ್ಬೇಕಂತೇಳಿ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿ ಕಳಿಸಿ ಕಳಿಸಿದ್ದಾರೆ ಜಿಲ್ಲಾ ಮಟ್ಟಕ್ಕೆ. ಮುಂದೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಕಲ್ಲುಕುಟುಕರಿಗೂ ಮತ್ತು ಭೋವಿ ಸಮುದಾಯದವ್ರಿಗೂ ಎಲ್ರಿಗೂ ನಿಮ್ಗೆ ಅನುಕೂಲ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಇವತ್ತು ಏನು ನೀವು ಸಮುದಾಯಕ್ಕೆ ಜಾಗವನ್ನು ಕೇಳಿದರೆ ಮುಂದೆ ಅದ್ರ ಬಗ್ಗೆ ನಾವು ತಹಸೀಲ್ದಾರ್ ಗಮನಕ್ಕೆ ತಂದು ಸೂಕ್ತವಾದ ಇರ್ತಕ್ಕಂಥ ಜಾಗವನ್ನು ಹುಡುಕಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.
ಸಮಾಜದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ನಗದು ಬಹುಮಾನಗಳನ್ನು ಶಾಸಕ ರವಿಕುಮಾರ್ ಅವರಿಂದ ಪ್ರದಾನ ಮಾಡಲಾಯಿತು. ಬೋವಿ ಸಂಘದ ಯುವ ಘಟಕ ಉಪಾಧ್ಯಕ್ಷ ಶ್ರೀಕಾಂತ್ ಮಾತನಾಡಿ, ಸಿದ್ದರಾಮೇಶ್ವರರು ಆದರ್ಶ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಸಮುದಾಯದ ಪರವಾಗಿ ನಿಲ್ಲಬೇಕು ಎಂದು ಸಮಾಜಕ್ಕೆ ತಿಳಿಸಿದರು.
ನಮಸ್ಕಾರ. ಏನಿವತ್ತು ಕಾಯಕಯೋಗಿ, ಕರ್ಮಯೋಗಿ, ಶಿವಯೋಗಿ ಶ್ರೀ ಶ್ರೀ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀವಿ. ಸಿದ್ದರಾಮೇಶ್ವರರು ಕೇವಲ ಒಂದೇ ಜಾತಿಗೆ ಸೀಮಿತವಲ್ಲ, ಇವರು ಹಲವಾರು ಒಂದು ಸಾಮಾಜಿಕ ಒಂದು ಚಟುವಟಿಕೆಗಳನ್ನು ಮಾಡಿ ಹಳ್ಳಿ ಹಳ್ಳಿಗೂ ಹೋಗಿ ಕೆರೆಯನ್ನು ಕಟ್ಟುವಂಥದ್ದು, ನೀರನ್ನ ಸಂಗ್ರಹಣೆ ಮಾಡುವಂಥದ್ದು, ದೇವಸ್ಥಾನ ಕಟ್ಟುವಂಥದ್ದು. ಅದೇ ರೀತಿಯಾಗಿ ಸಿದ್ದರಾಮೇಶ್ವರ ಅವರು ಕೇವಲ ವ್ಯಕ್ತಿ ಅಲ್ಲದೆ ಇವರು ಒಂದು ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ, ತಾಲೂಕು ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿ, ಬಂಕ್ ಮುನಿಯಪ್ಪ, ಬೋವಿ ಸಂಘದ ಜಿಲ್ಲಾ ಉಪಾಧ್ಯಕ್ಷರು, ನಗರಸಭೆ ಸದಸ್ಯ ಸುರೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಕೃಷ್ಣಪ್ಪ, ಬೋವಿ ಸಂಘದ ಗೌರವಾಧ್ಯಕ್ಷ ಚಲಪತಿ, ಲಿಯೋ ಕ್ಲಬ್ ಅಧ್ಯಕ್ಷ ಶ್ರೀಕಾಂತ್, ತಾಲೂಕು ಯುವ ಘಟಕ ಅಧ್ಯಕ್ಷ ಸುಜಿತ್, ಅಪ್ಪು ಹಾಗೂ ಬೋವಿ ಸಮುದಾಯದ ಮುಖಂಡರು ಭಾಗವಹಿಸಿದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಬೇಕಾಗಿರುವಂತ ಮೊದಲನೇ ಕೆಲಸ
ಏ, ಹಿಂದೆ ಯಾರು ಮಾತಾಡ್ಬೇಡಪ್ಪ.
ತನ್ನನ್ನ ತಾನು ಅರ್ಥಕೊಳ್ಳೋದು ಅಂತ. ಅಂದ್ರೆ ತಾನು ಹೇಗ್ ಹುಟ್ಟಿದೀನಿ, ಹೇಗ್ ಬೆಳೆದಿದ್ದೀನಿ ಅಂತ. ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಪ್ರತಿ ಜಾತಿಯೂ ಸಹ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ತತ್ವಗಳ ಆಧಾರದ ಮೇಲೆ ಬೆಳೆದಿರ್ತಕ್ಕಂಥದ್ದು. ಅದನ್ನ ನಾವು ತಿಳ್ಕೊಂಡ್ರೆ ಖಂಡಿತ ನಾವು ಈ ಸಮಾಜದಲ್ಲಿ ಎಂದೂ ಇಲ್ಲಿ ಶ್ರೇಷ್ಠತೆ ಅನ್ನುವಂಥದ್ದು ಮಾಡುವ ಕೆಲಸದಿಂದ ಬರುತ್ತೆ ಹೊರತು ಜಾತಿಯಿಂದ ಎಂದೂ ಬರೋದಿಲ್ಲ. ಹಾಗಾಗಿ ನಾವು ಜಾತಿಯಿಂದ ಹೀನರು ಅನ್ನುವಂಥ ಪದಗಳೆಲ್ಲ ಇತಿಹಾಸದಲ್ಲಿ ಹೊಟ್ಟೋದು. ಈಗ ನಾವೇನಿದ್ರು ನಾವು ಮಾಡುವ ಕೆಲಸದ ಆಧಾರದ ಮೇಲೆನೆ ನಾವು ಬದುಕ್ಬೇಕಾಗತ್ತೆ. ಯಾಕೆಂತಂದ್ರೆ ಇವತ್ತು ಭಾರತ ದೇಶದ ಇತಿಹಾಸಕ್ಕೆ ನಾನು ಇನ್ನೂ ಅಲ್ಲಿ ವಿಚಾರಗಳನ್ನ ಹೇಳೋದಾದ್ರೆ ಇನ್ನೂ ಹೆಚ್ಚು ವಿಚಾರಗಳಿದೆ. ಯಾಕಂದ್ರೆ ಅದನ್ನ ಕೊಟ್ಟಿರ್ತಕ್ಕಂಥದ್ದೇ ನಮ್ಮ ಜನಾಂಗ ಅಂತ ಅನ್ನೋದೇ ಒಂದು ದೊಡ್ಡದು. ಇವತ್ತು ರೈತರೆಲ್ಲ ರಾಗಿಯನ್ನ ಬೆಳೆದು ಜನರಿಗೆ ಅನ್ನವನ್ನು ಕೊಡ್ತಾರೆ. ಆದ್ರೆ ಅಲ್ಲಿ ರಾಗಿಯನ್ನ ಬೀಸ್ತಕ್ಕಂಥ ಕಲ್ಲಿದೆಯಲ್ಲ, ರಾಗಿ ಬೀಸುವ ಕಲ್ಲನ್ನ ಕೊಟ್ಟಂತ ವ್ಯಕ್ತಿ ಯಾವ ಜನಾಂಗದವರು ಅಂತಂದ್ರೆ ಅದು ಒಡ್ಡರ ಜನಾಂಗದವರೇ. ಅವರೇ ಕಂಡು ಹಿಡಿದಿದ್ದು, ಅವರೇ ಕೊಟ್ಟದ್ದು. ಅದರಿಂದ ಎಷ್ಟು ಪರಂಪರೆಗಳು ಬದುಕ್ತಾ ಬಂದು ರಾಗಿ ಬೀಸೋ ಕಲ್ಲಿನಿಂದ ಅಂತ. ಅಫ್ಕೋರ್ಸ್ ಇಲ್ಲಿ ನಿಮಗೆ ಅಲ್ಲಿ ನಾಲ್ಕು ಜನಾಂಗಗಳು ಬರುತ್ತೆ. ಒಂದು ಮಣ್ಣು ಒಡ್ಡರು, ಇನ್ನೊಂದು ಕಲ್ಲು ಒಡ್ಡರು, ಇನ್ನೊಂದು ಗಿರಣಿ ಒಡ್ಡರು. ಹೀಗೆ ಈ ಜನಾಂಗಗಳೇನು ಕಲ್ಲು ಒಡ್ಡರು ಅಂತ ಒಟ್ಟು ನಾಲ್ಕು ವರ್ಗಗಳು. ಅಲ್ಲಿ ನಾಲ್ಕು ವರ್ಗಗಳು ನಾಲ್ಕು ರೀತಿಯಲ್ಲೂ. ಇವತ್ತು ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಮಣ್ಣು ಒಡ್ಡರು. ಅವರು ಮಣ್ಣನ್ನ ತೆಗೆದು ಮಣ್ಣನ್ನ ಭಾರವಾದಂತ ಮಣ್ಣನ್ನ ತಗೊಂಡು ಹೋಗುವಂತ ದೈಹಿಕ ಶಕ್ತಿ ಸಾಮರ್ಥ್ಯಗಳು ಅವರು ಇದ್ದದ್ರಿಂದ ಅವರು ಅದನ್ನ ತೆಗೆದ್ರು. ಆ ರೀತಿ ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಸಮೀಕ್ಷೆಯಲ್ಲಿ ಹೇಳ್ತಾರೆ ಒಡ್ಡರಿಂದ ಏನಂತ ಸಾಧನೆ ಆಗಿತ್ತು ಅಂತ. ಇಪ್ಪತ್ತೆಂಟು ಸಾವಿರ ಕೆರೆಗಳನ್ನ ಇಪ್ಪತ್ತೈದು ಸಾವಿರ ಹಳ್ಳಿಗಳಲ್ಲಿ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು ಯಾರು ಅಂತಂದ್ರೆ ಅದು ಒಡ್ಡರ ಸಮುದಾಯ ಅಂತ.
ಹಾಗಾಗಿ ಅದೆಂತ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ. ಹಾಗೆ ನಾವು ನೋಡ್ತಾ ಹೋದ್ರೆ ಇನ್ನು ಸಾಕಷ್ಟು ವಿಚಾರಗಳು, ಸಾಕಷ್ಟು ಅದ್ಭುತವಾಗಿರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥ ವಿಚಾರಗಳನ್ನ ನಾವು ತಿಳ್ಕೊಬೇಕಾಗತ್ತೆ. ಅದನ್ನ ನಾವು ನಮ್ಮ ಮಕ್ಕಳಿಗೆ ಓದ್ಲಿಕ್ಕೆ ಪ್ರೇರೇಪಣೆ ಕೊಡಬೇಕು. ಪ್ರೇರೇಪಣೆ ಕೊಟ್ಟಂತ ಸಂದರ್ಭದಲ್ಲಿ ಖಂಡಿತ ಆಗತ್ತೆ. ನಾವ್ ಯಾವತ್ತೂ ತನ್ನನ್ನು ತಾನು ಕೀಳಾಗಿ ನೋಡ್ಕೋಬಾರ್ದು. ಮೊದಲು ತನ್ನನ್ನು ತಾನು ನಂಬಬೇಕು. ನಾನು ಸಂಪಾದನೆ ಮಾಡ್ತೀನಿ, ನಾನು ಬದುಕ್ತೀನಿ, ನಾನು ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿ ಅನ್ನುವಂಥದ್ದನ್ನು ಮೊದಲು ತಾನು ಗ್ರಹಿಸ್ಕೊಂಡ್ರೆ ನಿಜವಾಗ್ಲೂ ಎಲ್ಲರೂ ಒಟ್ಟಾಗಿದ್ದಾಗ, ಯಾಕೆಂತಂದ್ರೆ ಸಮಾಜದಲ್ಲಿ ಇಲ್ಲಿ ಸಮಾಜದಲ್ಲಿ ಮಾತ್ರ ಇರೋದ್ರಿಂದ ಹೇಳ್ತೀನಿ, ನಮ್ಮ ನಮ್ಮ ಸಮುದಾಯದಲ್ಲಿ ಇವತ್ತು ಏನು ರಾಜಕೀಯ ಇದೆ, ಮುನ್ನೆಲೆ ಇದೆ, ಆ ಮುನ್ನೆಲೆಗೆ ನಮ್ಮಿಂದ ವ್ಯಕ್ತಿಗಳು ಹೋದಾಗ ನಾವು ಬಯಸುವಂತದ್ದೆಲ್ಲವೂ ಸಿಗತ್ತೆ. ನಾವು ಬೇರೆ ಬೇರೆಯವ್ರ ಹತ್ರ ಡಿಮ್ಯಾಂಡ್ ಅನ್ನ ಇಡ್ತಕ್ಕಂಥದ್ದಾಗ್ಲಿ ಅದಾಗ್ಬಾರ್ದು. ಇವತ್ತು ಎಲ್ಲ ಸಮುದಾಯಗಳು ಸಹ ತಮ್ಮ ತಮ್ಮ ಜನಾಂಗದ ಮೂಲಕ.